ನನ್ನ ಬಗ್ಗೆ, ನನ್ನ ದೇವ ನನ್ನ ತಂದೆ ಬಗ್ಗೆ ಮಾತಾಡ್ತೀರಾ? ದೇವೇಗೌಡ ನೇಗಿಲಿದ್ದಾರ, ನೇಗಿಲು ಹಿಡಿದಿದ್ರ, ಹಿಡ್ದಿದ್ನ, ಸಗಣಿ ಎತ್ತಿದ್ನ? ನಿನಗೇನಪ್ಪ ಗೊತ್ತು ದೇವೇಗೌಡರ ಬ್ಯಾಕ್ಗ್ರೌಂಡು? ಎರಡು ಬಾರಿ ಶಾಸಕರಾಗಿದ್ದರು. ನಾವೆಲ್ಲ ಸಣ್ಣ ಮಕ್ಕಳು. ಪಡಲಿಪ್ಪೆ ಅಂತಕ್ಕಂಥ ಗ್ರಾಮ ಹೊಳೆನರಸೀಪುರದಲ್ಲಿ ಸದನದ ಕಲಾಪ ಮುಗಿಸಿ ರಾತ್ರಿ ಹಾಲ್ಟಿಂಗ್ ಗಾಡಿಗೆ ಬರೋರು ಹೊಳೆನರಸೀಪುರಕ್ಕೆ. ಹೇಮಾವತಿ ನದಿನ ಈಜ್ಕೊಂಡು ರಾತ್ರಿ ಮಧ್ಯರಾತ್ರಿಲಿ ದಾಟ್ಕೊಂಡು ಹೋಗಿ ಬೆಳಗ್ಗೆ ಹೊಲದಲ್ಲಿ ಕೆಲಸ ಮಾಡ್ತಾ ಇದ್ದಂಥ ದೃಶ್ಯ ನಮ್ಮ ಕಣ್ಣು ಮುಂದೆ ಇವತ್ತು ಇದೆ ದೇವೇಗೌಡರು. ಏನು ದೇವೇಗೌಡ ನೇಗಿಲು ಹಿಡಿದ್ಬಿಟ್ಟಿದ್ನ? ಏನು ನೀನು ಒಬ್ಬನೇ ಕಣಪ್ಪ ನೇಗಿಲು ಹಿಡಿದಿರೋದು, ನಾವ್ಯಾರು ಹಿಡ್ದೇ ಇಲ್ಲ, ನಾವು ಸಗಣಿ ಬಾಚಿದ್ದೀವಪ್ಪ, ನೀನೊಬ್ಬನೇ ಎಲ್ಲ ಬಾಚಿರೋದು, ನಾವು ಹಳ್ಳಿಯಿಂದ ಬಂದಿರೋರೆ. ಸ್ವಲ್ಪ ಮಾತನಾಡಬೇಕಾದ್ರೆ ನಿಮ್ಮ ಪದ ಬಳಕೆನಲ್ಲಿ ಸ್ವಲ್ಪ ಗೌರವಯುತವಾಗಿ ನಡ್ಕೊಳ್ಳೋದು ಕಲ್ತ್ಕೊಳ್ಳಿ. ಮಾ ಮಾಜಿ ಮುಖ್ಯಮಂತ್ರಿ ಇಪ್ಪತ್ತೈದು ಲಕ್ಷಕ್ಕೆ ಏರಿಕೆ ಮಾಡಿದ್ರೆ ನೀವು ಏನು ಬಡವ ಜಮೀನು ತಗೊಳ್ಳೋಕ್ಕೆ ರೈತನಿಗೆ ಮಾಡಿದ್ರ ಇಪ್ಪತ್ತೈದು ಲಕ್ಷಕ್ಕೆ? ಏನಪ್ಪ ಕೃಷ್ಣಪ್ಪಣ್ಣ? ಹಾಂ, ಇದು ಯಾಕೆ ನಾನು ಹೇಳ್ತಾ ಇದ್ದೇನೆ ಅಂದರೆ, ಜೆ ಡಿ ಎಸ್ ಪಕ್ಷದ ನಿಲುವಿದೆಯಲ್ಲ, ರೈತನಿಗೆ ಮಾರ್ಕ್ ಆಗ್ತಕ್ಕಂಥ ನಿಲುವನ್ನು ತಾಳದ ದಿನ ಯಾರ ಕೈಲೂ ಹೇಳಿಸ್ಕೊಂಡು ಹೋಗಲ್ಲ. ನಾನೇ ಜೆ ಡಿ ಎಸ್ ಪಕ್ಷದ ಬಾಗಿಲು ಮುಚ್ತೀನಿ, ರಾಜಕೀಯ ನಿವೃತ್ತಿ ಹೊಂದ್ತೀನಿ. ರೈತನಿಗೆ ಮಾರಕ ಆಗ್ತಕ್ಕಂಥದ್ದಕ್ಕೆ ನಾವು ಬೆಂಬಲ ಕೊಟ್ಟ ದಿನ. ನಾನು ಇದೆಲ್ಲ ಲೆಕ್ಕಾಚಾರ ಮಾಡೇ ತೀರ್ಮಾನಕ್ಕೆ ಬಂದಿದ್ದಿದ್ದು. ಮೊದಲು ವಿರೋಧ ಮಾಡಿದೆ, ಹೌದು, ದೇವೆಗೌಡರು ಪ್ರತಿಭಟನೆ ಮಾಡಿದ್ರು. ಯಾವಾಗ ನೈನ್ಟೀನ್ ಸಿಕ್ಸ್ಟಿ ತ್ರೀನಲ್ಲಿದ್ದಂಥ ಆ್ಯಕ್ಟನ್ನೇ ಮುಂದುವರಿಸಿದ್ರು. Only seventy nine A seventy nine B ಮಾತ್ರ ಇವತ್ತು ಆ ಒಂದು ಆ್ಯಕ್ಟಿಂದ ರಿಮೂವ್ ಏನು ಮಾಡಿದ್ದಾರೆ. ನಾನು ಅದು ವಿಧಾನಸಭೆಯಲ್ಲೇ ಹೇಳಿದೆ, seventy nine and seventy nine B ಏನಿದೆ ಅದ್ರ ವಿಕ್ಟಿಮ್ ನಾನು ಒಬ್ಬ ಇದ್ದೇನೆ ಅಂತ ಹೇಳಿದೆ ವಿಧಾನಸೌಧದ ಕಲಾಪದಲ್ಲೇ. ಕೇತಗನಹಳ್ಳಿ ಹತ್ರ ನಾನೇನು ಜಮೀನು ತಗೊಂಡೆ ರಾಜಕೀಯಕ್ಕೆ ಬರೋದಕ್ಕಿಂತ ಮುಂಚೆ ಇಪ್ಪತ್ತೈದು ವರ್ಷ ಅನುಭವಿಸಿದ್ದೀನಿ ಯಾತನೆ ಈ ಬಿ ಇದು ಆ್ಯಕ್ಟ್ನಲ್ಲಿ ಯಾವ ರೀತಿ ನನಗೆ ಯಾವ್ಯಾವ ಸರ್ಕಾರದಲ್ಲಿ ಹ್ಯಾರಾಸ್ ಮಾಡಿದ್ರು ಅಂತ ಹೇಳಿ ಕಾನೂನುಬದ್ಧವಾಗಿ ತಗೊಂಡಂಥ ಜಮೀನಿನ ಬಗ್ಗೆ ಕಷ್ಟಪಟ್ಟು ಸಂಪಾದನೆ ಮಾಡಿದ ದುಡ್ಡು.